ಆದ್ರೆ ಒಳ್ಳೆ ಗ್ಯಾರಂಟಿ ಆಯ್ತು ಸರ್. ಪ್ರಧಾನಿ ಮಂತ್ರಿಗೆ ಕುಮಾರಣ್ಣನ ಸೂಟೇಬಲ್ ಕ್ಯಾಂಡಿಡೇಟ್ ನಮ್ಮ ಭಾರತ ದೇಶಕ್ಕೆ.
ಸ್ಪರ್ಧೆ ಮಾಡ್ಬೇಕಲ್ಲ ಸರ್ ಈಗ ಅವರು, ಕುಮಾರಣ್ಣವರು?
ಯಾರು ಸರ್? ಇದು ಯಾರಾದ್ರ ಒಂದು ಸ್ಥಾನ ಏನಾರ ಆದ್ರೆ, ಆ ಥರ ಆದ್ರೆ ಕುಮಾರಣ್ಣವ್ರು ಬಂದ್ರೆ ಅವ್ರದ್ದೇನೋ ದೇವಬಲ ಜನಬಲ ಇದ್ರೆ ಯಾವ್ದಾರ ಒಂದು ಸ್ಥಾನ ರಾಜೀನಾಮೆ ಕೊಟ್ಬಿಟ್ಟು ಅಲ್ಲಿ ಬಿಡಿ ಸರ್.
ಹಂಗೆ.
ಹಾ, ಹತ್ರಲ್ಲೂ ಏನಾರು ಆ ಥರ ಅವಕಾಶ ಬಂದ್ಬಿಟ್ರೆ ಕುಮಾರಣ್ಣವರು ನಿಖಿಲ್ Kumaraswamy ಗೆದ್ದೇ ಗೆಲ್ತಾರೆ.
ಓಕೆ, thank you.
ಕುಮಾರಣ್ಣಗೆ ಏನಾರ ಮುಂದೆ ಪ್ರಧಾನಿ ಮಂತ್ರಿ ಅವಕಾಶ ಸಿಕ್ಕಿದ್ರೆ ಮಂಡ್ಯ ಜಿಲ್ಲೆಲೇ ಅವರ ತಿರ್ಗಾ ನಾವು ಮತ್ತೆ ಮರು ಚುನಾವಣೆ ಮಾಡಿಸಿ ನಾವು ಪ್ರಧಾನಿ ಸೀಟಿಗೆ ಕಳಿಸ್ತೀವಿ.
ನಮಸ್ಕಾರ, karnataka tv ಗೆ ಸ್ವಾಗತ. ಎಸ್, ಮಂಡ್ಯ ಜಿಲ್ಲೆಯ MP ಯಾರಾಗ್ತಾರೆ ಅನ್ನೋ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಿಮಗೆ ಸಾಕಷ್ಟು ಅಪ್ಡೇಟ್ಸ್ ಅನ್ನು ಕೊಟ್ಟು, ಎಸ್, ಇವತ್ತು ಕೂಡ ಮಂಡ್ಯದಲ್ಲೇ ಆಲ್ಮೋಸ್ಟ್ ಬೆಳಿಗ್ಗೆಯಿಂದ ಸಂಜೆ ತನಕನೂ ಕೂಡ ಜನಾಭಿಪ್ರಾಯವನ್ನ ಕಲೆಕ್ಟ್ ಮಾಡಿದ್ರು. ಹಾಗೇನೆ ಈ ಒಂದು ಗ್ರಾಮದವರು ನಮ್ಮೂರಿಗೂ ಬಂದ್ರಪ್ಪ, ನಮ್ಮ ಜನರ ಅಭಿಪ್ರಾಯವನ್ನು ತಿಳ್ಕೊಂಡೋಗಿ, ಬರೀ ಮಂಡ್ಯ ಸಿಟಿ ಸೆಂಟ್ರಲ್ಲೇ ಮಾಡ್ತಿರಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಈಗಾಗಲೇ ಸಮಯ 10 ಗಂಟೆ ಆಗಿದೆ, ಹೇಗಿದ್ರು ಮುಗಿಸ್ಕೊಂಡು ಹೋಗ್ಬೇಕಲ್ಲ ಅನ್ಕೊಂಡು ಹಾಗೆ ಹೋಗ್ತಾ ದಾರಿಲಿ ಬಂದಿದ್ದೀವಿ. ಎಸ್, ಈ ಊರ ಹೆಸರು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಕೆರೆಮೇಗಲ ದೊಡ್ಡ ಗ್ರಾಮ ಅಂತ. ಎಸ್, ಇಲ್ಲಿನ ಜನ ಹೇಳಿದ್ರು ಅಂತಂದ್ರೆ JDS ಪಕ್ಷಕ್ಕೆ ನಮ್ಮ ಬೆಂಬಲ, ನಿಖಿಲ್ Kumaraswamy ಅವರೇ ಗೆಲ್ತಾರೆ ಅಂತ ಹೇಳಿದ್ರು. ಎಸ್, ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ, ಟಫ್ ಫೈಟ್ ಮಂಡ್ಯ ರಣಕಣದಲ್ಲಿ Sumalatha Ambareesh ಹಾಗೂ ನಿಖಿಲ್ Kumaraswamy ಅವರಿಗೆ ಟಫ್ ಫೈಟ್ ನಡೀತಿದೆ. ಹಾಗಾಗಿ ಈ ಜನ ನಿಖಿಲ್ Kumaraswamy ಅವರೇ ಸಂಸದರಾಗಬೇಕು ಅಂತ ಯಾಕೆ ಹೇಳ್ತಾರೆ, ಅದು ಗೆಲ್ತಾರೆ ಅನ್ನೋ ಒಂದು ವಿಶ್ವಾಸ ಹೇಗಿದೆ, ಈ ಎಲ್ಲ ಅಪ್ಡೇಟ್ಸ್ ಅನ್ನ ಅವ್ರ ಹತ್ರನೇ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ತಿಮ್ಮೇಗೌಡ ಅಂದ್ಬಿಟ್ಟು.
ತಿಮ್ಮೇಗೌಡ ಅವರು. ಸರ್, ಮಂಡ್ಯ ಕ್ಷೇತ್ರಕ್ಕೆ, ಲೋಕಸಭಾ ಕ್ಷೇತ್ರಕ್ಕೆ ಯಾರು MP ಆಗ್ಬೇಕು ಅಂತ ಬಯಸ್ತೀರಾ, ಯಾರ ಬೆಂಬಲ ನಿಮ್ಗೆ?
ನಮ್ಮ ವಿಚಾರಕ್ಕೆ ಬಂದಾಗ Kumaraswamy ಅವರು ನಮ್ಮ ಮದ್ದೂರು ವಿಧಾನಸಭಾ ಕ್ಷೇತ್ರಕ್ಕೆ ಭಾಳಷ್ಟು ಅನುದಾನ ಕೊಟ್ಟಿದ್ದಾರೆ. ಅದು ಅಲ್ಲದೆ ರೈತರ ಸಾಲ ಎಲ್ಲ ಮನ್ನಾ ಮಾಡಿದ್ದಾರೆ. ನಮಗೆಲ್ಲ ಈಗಾಗಲೇ ಹಣ ಬಂದಿದೆ. ಅದರಿಂದ ನಮ್ಮ ಮಂಡ್ಯ ಜಿಲ್ಲಾ ಲೋಕಸಭಾ ಕ್ಷೇತ್ರಕ್ಕೆ ನಿಖಿಲ್ ಕುಮಾರ್ ಅವರೇ ಗೆದ್ದು ಬಂದರೆ ಪರವಾಗಿಲ್ಲ. ಈ ಅನುದಾನ ಆ ಅನುದಾನ ಎರಡರಿಂದ ನಮ್ಮ ಮಂಡ್ಯ ಜಿಲ್ಲೆ ಉದ್ಧಾರ ಆಗುತ್ತೆ ಅಂತ ನನ್ನ ಭಾವನೆ.
ಸಾಲ ಮನ್ನಾದ ಋಣ ಪಕ್ಕ ಎಲ್ಲ ನಿಮಗೆ ಬಂತು,
ಹೌದು, ಬಂದಿದೆ.
ಹಾಗಾಗಿ JDSಗೆ ನಿಮ್ಮ ಬೆಂಬಲ.
ಹಾಗಾಗಿ ಪರವಾಗಿಲ್ಲ. ಇದುವರೆಗೆ ಯಾವ ರಾಜಕಾರಣಿಗಳು ಇದುವರೆಗೆ ಇಷ್ಟು ಸಾಲ ಯಾರೂ ಮನ್ನಾ ಮಾಡಿರಲಿಲ್ಲ.
ಓಕೆ, ಈಗ Sumalatha Ambareesh ಅವ್ರ ಬಗ್ಗೆ ಏನ್ ಹೇಳ್ತೀರಾ?
Sumalatha Ambareesh ಬಗ್ಗೆ ಈಗ ಅಂಬರೀಷ್ ಸುಮಾರು ಎರಡು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದೋದ್ರು. ನಮ್ಮ ಕಾವೇರಿ ವಿಚಾರದಲ್ಲಿ ಏನೂ ಮಾತಾಡಲಿಲ್ಲ. ಸಂಸತ್ತಲ್ಲಿ ಹೋಗಿ ಮಂಡ್ಯ ವಿಚಾರದಲ್ಲಿ ಏನೂ ಕೇಳಲಿಲ್ಲ. ಕಾವೇರಿ ವಿಚಾರ ಬಂದಾಗ ಮನೆಗೆ ಹೋಗಿ ಸೇರ್ಕೊಂಡ್ರು. ಇಂಥವ್ರಿಗೆಲ್ಲ ಓಟ್ ಕೊಟ್ಬಿಟ್ಟು ನಾವು ಯಾಕೆ ಗೆಲ್ಲಿಸ್ಬೇಕು ಅಂತ ನಮ್ಮದು ಒಂದು ಅಭಿಪ್ರಾಯ.
ಓಕೆ, ಈಗ ನಿಮ್ಮ ಕ್ಷೇತ್ರದ ಬಗ್ಗೆ ಹೇಳಿದ್ರಿ, ಹಾಗೇನೆ ಭಾರತಕ್ಕೆ ಯಾರು ಪ್ರಧಾನಿ ಆಗ್ಬೇಕು ಅಂತ ಬಯಸ್ತೀರಾ?
ಭಾರತಕ್ಕೆ ಏನು ದೇವೇಗೌಡರು ಆಯ್ತಾರೆ, ಇಲ್ಲ ಮೋದಿ ಅವರು ಆಯ್ತಾರೆ, ಪರವಾಗಿಲ್ಲ.
ಇಬ್ರಲ್ಲಿ ಒಬ್ರು ಯಾಕಾಗ್ಬೇಕು ಅಂತ ಹೇಳ್ತೀರಾ?
ಯಾಕೆಂದರೆ ಈಗ ದೇವೇಗೌಡರು ನಮ್ಮ ಇದು ಕಾವೇರಿ ನೀರಾವರಿ ಇದಕ್ಕೆ ಭಾಳಷ್ಟು ದುಡಿದಿದ್ದಾರೆ. ಅವರಿಲ್ಲದೆ ಇದ್ರೆ ನಮ್ಮ ಕಾವೇರಿ ನಮ್ಮ ನೀರು ನಮಗಿಲ್ಲ. ಅದರಿಂದ ದೇವೇಗೌಡರಾದರೆ ಪರವಾಗಿಲ್ಲ, ಪರವಾಗಿಲ್ಲ.
ದೇವೇಗೌಡರಾದ್ರೆ ಪರವಾಗಿಲ್ಲ. ಓಕೆ ಸರ್, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ರಾಮಕೃಷ್ಣ ಅಂದ್ಬಿಟ್ಟು.
ಯಾರಿಗೆ ಬೆಂಬಲ ಸರ್ ಮಂಡ್ಯದಲ್ಲಿ ನಿಮ್ದು?
ನಾವು JDS Kumaraswamy ಅವರ ಮಾನ್ಯ ಮುಖ್ಯಮಂತ್ರಿಗಳಾದ Kumaraswamy ಅವರಿಗೆ ನಾವು ಬೆಂಬಲ ಸೂಚಿಸ್ತೀವಿ. ಅವರ ಮಗ ನಿಖಿಲ್ ಕುಮಾರ ಯೂಸ್ ಈಗ ಅವನೇ ಗೆಲ್ಲಬೇಕು ಅಂತ ನಮ್ಮ ಆಸೆ.
ಅದು ಯಾಕೆ ಅಂತ?
ಹೇಗೆ ಅಂದರೆ ಈಗ ನಮ್ಮದಲ್ಲಿ 8,500 ಕೋಟಿ ರೂಪಾಯಿ ಸಾಲ ಮನ್ನಾ ಅನುದಾನ ಕೊಟ್ಟಿದ್ದಾರೆ, ರೈತರ ಸಾಲ ಮನ್ನಾ ಮಾಡಿದ್ದಾರೆ. ಈಗ ಸಾಕಷ್ಟು ಅಭಿವೃದ್ಧಿ ಕೆಲಸಗಳೆಲ್ಲ ಈಗ ಕೈಗೊಂಡಿದ್ದಾರೆ. ಅದರಿಂದ ನಾವು Kumaraswamy ಅವ್ರನ್ನೇ ಬೆಂಬಲಿಸ್ತೀವಿ. ಅವರ ಆದಷ್ಟು ಆದರೆ ನಿಖಿಲ್ Kumaraswamy ಮತ್ತು Kumaraswamy ಇಬ್ಬರು ಅನುದಾನದಿಂದ ಭಾಳಷ್ಟು ಅಭಿವೃದ್ಧಿ ನಮ್ಮ ಮಂಡ್ಯ ಜಿಲ್ಲೆ ಅಭಿವೃದ್ಧಿ ಬಂತದೆ.
Sumalatha Ambareesh ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ನಟನೆಗೆ ಮಾತ್ರ ನಾವು ಇಷ್ಟಪಡ್ತೀವಿ ಹೊರತು, ಅವ್ರ ಅಭಿಮಾನಿಗಳು ನಾವು, ಆದರೆ ಅವ್ರ ನಟನೆಗೆ ಮಾತ್ರ ನಾವು ಇಷ್ಟಪಡ್ತೀವಿ ಹೊರತು ನಾವು ರಾಜಕೀಯಕ್ಕಾಗಿ ಇಷ್ಟಪಡಲ್ಲ.
ರಾಜಕೀಯಕ್ಕಾಗಿ ಇಷ್ಟಪಡಲ್ಲ. ಓಕೆ, ನಾ ಇಂಡಿಯಾಗೆ ಈಗ ಮಂಡ್ಯ ಬಗ್ಗೆ ಹೇಳಿದ್ರೆ ಇಂಡಿಯಾಗೆ ಯಾರು ಪ್ರಧಾನಿ ಆಗ್ಬೇಕು ಭಾರತಕ್ಕೆ?
ನಾವು ದೇವೇಗೌಡರೇ ಆದರೆ ಎಷ್ಟೋ ಉತ್ತಮ ಅಂತ ನಾವು ಬಯಸ್ತೀವಿ.
ದೇವೇಗೌಡರಾದ್ರೆ ಯಾಕಾಗಿ?
ಹೇಗೆ ಅಂದರೆ ನಮ್ಮ ಕಾವೇರಿ ಹೋರಾಟದಲ್ಲಿ ಅವರು ಭಾಳಷ್ಟು ಹೋರಾಟ ಕೊಟ್ಟಿದ್ದಾರೆ. ಮತ್ತು ಈ ಅಂಬರೀಷ್ ಅವರು 3 ಸಲ ಗೆಲ್ಸ್ ಕಳಿಸಿದ್ದು, ಅವರು ರಾಜೀನಾಮೆ ಕೊಟ್ಬಿಟ್ಟು ಸೈಲೆಂಟಾಗಿ ಮನೆಗೆ ಬಂದು ಸೇರ್ಕೊಂಡ್ರು. ಏನೇ ಒಂದು ಅಭಿವೃದ್ಧಿ ಕೆಲಸ ಕೈಗೊಂಡ್ಲಿಲ್ಲ ಅವರು. ಅದಕ್ಕೋಸ್ಕರ ನಾವು ದೇವೇಗೌಡರು ನಮಗೆ ಸೂಕ್ತವಾದ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ನಾವು ಇಷ್ಟಪಡ್ತೀವಿ.
ಈಗ ನಿಮ್ಮ ಊರಿನ ಜನತೆಯ ಬೆಂಬಲ ಯಾರ ಪರವಾಗಿರ್ಬೋದು ಇಲ್ಲಿ?
ನಮ್ಮಲ್ಲಿ 80% ದಳನೇ ನಮ್ಮಲ್ಲಿ ಲೀಡು. ಈಗಿನಿಂದೆಲ್ಲ ಆಗಲೇ 25 ವರ್ಷದಿಂದ JDS 80% lead ಕೊಡ್ತಾ ಇದೀವಿ ನಾವು.
ಕಾಂಗ್ರೆಸ್ ಕೂಡ ಕೈ ಜೋಡಿಸಿದೆ ಅಂದ್ರೆ ಮೈತ್ರಿಯಿಂದ
ಅವಾಗ ಕೈಗೂಡಿಸ್ತಾ ಇದ್ದಾರೆ ನಮ್ಮಲ್ಲಿ.
ಮೈತ್ರಿ ನಡೀತಿದೆ ಹಾಗಾದ್ರೆ ಇಲ್ಲಿ.
ಮೈತ್ರಿ ನಡೀತಾ ಇದೆ.
ಓಕೆ, thank you sir. ತಮ್ಮ ಹೆಸರು?
ಶೇಖರ್ ಅಂತ, ನಾವು ಬೆಸರಳ್ಳಿ ಪಂಚಾಯತಿ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ PLD bank director Maddur.
ಬೆಂಬಲ ಯಾರಿಗೆ ಸರ್ ಹಾಗಾದ್ರೆ ಮಂಡ್ಯದಲ್ಲಿ ಇಲ್ಲಿ?
ಸರ್, ನಾವು ನಿಖಿಲ್ Kumaraswamy ಅವರಿಗೆ ನಾವು ಬೆಂಬಲ ಘೋಷಣೆ ಮಾಡ್ತಾ ಇದೀವಿ ಸರ್. ಯಾಕೆ ಅಂತಂದ್ರೆ ನಮ್ಮ ಮಂಡ್ಯ ಜಿಲ್ಲೆಗೆ Kumaraswamy ಅವರು ಹಿಂದೆ ಇನ್ನೂ ಮುಖ್ಯಮಂತ್ರಿ ಆಗಿರಲಿಲ್ಲ. ಮಂಡ್ಯ ಜಿಲ್ಲೆಯಲ್ಲಿ ಹಸುಗಳೆಲ್ಲ ಕಾಲುಬಾಯಿ ಜ್ವರ ಬಂದು ಸತ್ತು, ಯಾರೂ ಬಂದು ರೈತರ ಕಷ್ಟ ಸುಖ ಕೇಳಿರಲಿಲ್ಲ. ಕುಮಾರಣ್ಣವರು ಬಂದು ಪ್ರತಿ ಮನೆಗೂ ಆ ತಾಲೂಕಿನ MLAಗಳ ಕರ್ಕೊಂಡು ಒಂದು ಹಸಿಗೆ 25,000 ರೂಪಾಯಿ ಹಿಂಗೆ ಅವರು ಪರಿಹಾರ ಕೊಡ್ಕೊ ಬಂದರು. ಆಮೇಲೆ ಸರ್ಕಾರಕ್ಕೊಂದು ಹೇಳಿಕೆ ಕೊಡ್ತಾರೆ, ಈ ಏನಾರ ಈ ತೀರೋಗಿರೋ ಹಸುಗಳಿಗೆ ಏನಾರ ಸರ್ಕಾರ ಸೂಕ್ತ ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ನಾನು ಮಂಡ್ಯ ಶ್ರೀರಂಗಪಟ್ಟಣದಿಂದ ಬೆಂಗಳೂರಿಗೆ ಕಾಲ್ನಡಿಗೆಯಲ್ಲಿ ನಾನು ಪ್ರತಿಭಟನೆ ಮಾಡ್ತೀನಿ ಅಂದಾಗ ಮಾರಣೆಗೆ ಈ ಎಚ್ಚೆತ್ಕೊಂಡು ಈ ಸಿದ್ದರಾಮಯ್ಯ ಸರ್ಕಾರ ಒಂದು ಹಸುಗೆ ಪರಿಹಾರ ಘೋಷಣೆ ಮಾಡ್ತಾರೆ. ಇದು ನಮ್ಮ karnataka ರಾಜ್ಯದಲ್ಲಿ ಯಾರಿಗೂ ಆ ದಕ್ಷತೆ ಬರಲ್ಲ. ಒಂದು ಮೈಸೂರು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ರೈತರು ಆತ್ಮಹತ್ಯೆ ಪಡೆದಾಗ ಅವರ ವೈಯಕ್ತಿಕವಾಗಿ ಬಂದು ಪ್ರತಿಯೊಂದು ಕುಟುಂಬಕ್ಕೆ 50,000 ರೂಪಾಯಿ ಹಣ ಕೊಟ್ರಲ್ಲ, ಆಗ ಇವರೆಲ್ಲ ಎಲ್ಲೋ ಇರು ಸ್ವಾಮಿ, ಯಾರೂ ಬಂದಿರಲಿಲ್ಲ. ಅವ್ರು ವೈಯಕ್ತಿಕವಾಗಿ 50,000 ಕೊಟ್ಟರು. ಆಮೇಲೆ ಇವ್ರು ಯಾವಾಗ ಕಾರ್ಯಕ್ರಮ ಮಾಡೋದ್ಮೇಲೆ ಸರ್ಕಾರ ಎಚ್ಚೆತ್ಕೊಳ್ಳೋದು ಒಂದು. ಹಾಗಾಗಿ ಇವತ್ತು ಮುಖ್ಯಮಂತ್ರಿಯಾಗಿ ಮಂಡ್ಯ ಜಿಲ್ಲೆ 7ಕ್ಕೆ 7 ಶಾಸಕರ ಇವತ್ತು ಕೊಡುಗೆ ಕೊಟ್ಟದೆ. ಆ ಕೊಡುಗೆ ಋಣವ 8,000 ಕೋಟಿಯ ಮಂಡ್ಯ ಜಿಲ್ಲೆಗೆ ಕುಮಾರಣ್ಣವರು ಅನುದಾನ ಕೊಟ್ಟಿದ್ದಾರೆ. ಯಾವ ಟೈಮಲ್ಲಿ ಬಂದಿಲ್ಲ ಇದು, ಯಾವ ಮುಖ್ಯಮಂತ್ರಿ ಆದ್ರೂ ಬಂದಿಲ್ಲ. ಆದ್ರಿಂದ ರೈತರ ವಿಚಾರ ಆಗ್ಬೋದು, ಮತ್ತೆ ವಯಸ್ಕರ ಈ ವೃದ್ಧಾಪ್ಯ ವೇತನ ಆಗ್ಬೋದು, ಕಾವೇರಿ ವಿಚಾರ ಆಗ್ಬೋದು, ಒಟ್ಟು ರೈತರ ವಿಚಾರದಲ್ಲಿ ಬಂದಾಗ ಕುಮಾರಣ್ಣನ ಬಿಟ್ರೆ ಇನ್ನೊಬ್ರಿಲ್ಲ. ಆದ್ರಿಂದ ನಾವು ಅವರು ಹೊರಗಡೆಯವರು ಕುಟುಂಬ ರಾಜಕಾರಣ ಅಂತ ಇವರೆಲ್ಲ ನಮ್ಮ ವಿರೋಧಿಗಳು ಪ್ರತಿಬಿಂಬಿಸ್ತಾ ಇದಾರೆ. ಬಟ್ ಸಿದ್ದರಾಮಯ್ಯನವ್ರು ಹೋಗಿ ಬಾದಾಮಿಲಿ ಗೆಲ್ಲಿಲ್ವಾ? ಎಲ್ಲ karnataka ದವ್ರೆ, ಎಲ್ಲ ನಮ್ಮ ಭಾರತ ದೇಶದವ್ರೆ. ಆ ಥರ ತಪ್ಪು ಮಾಹಿತಿ ಜನಗಳಿಗೆ ಎಲ್ಲ ಕೊಡ್ತಾ ಇದ್ದ ವಿರೋಧಿಗಳು ಕೊಡಬಾರ್ದು. ಇವು ಒಬ್ಬ ಮನುಷ್ಯ ಚುನಾವಣೆಗೆ ನಿಲ್ಲೋದು ಹಕ್ಕು, ಎಲ್ಲಾರ ನಿಂತ್ಕೋಬೋದು, ಅವ್ರದ್ದು ಒಂದು ಅದು ಧರ್ಮ, ಅದ ನಾವ್ಯಾರು ಕಿತ್ಕೋಬಾರ್ದು. ಬಟ್ ನಮ್ಗೆ ಕೆಲಸ ಮಾಡೋರೆ ಯಾರಾದ್ರೇನು, ನಮ್ಮನೆ ಕಾಯ್ತೀನಿ ಅಂದಾಗ ನಾವು ಯಾರಾದ್ರೇನು, ಅದ್ರ ಬಗ್ಗೆ ನಾವು ಇದಿಲ್ಲ. ನಮ್ಮ ಬೆಂಬಲ ಎಲ್ಲ Kumaraswamy ಅವ್ರಿಗೈತೆ.
ಎಸ್, Kumaraswamy ಅವರು ಅಂದ್ರೆ ನಿಖಿಲ್ Kumaraswamy ಅವರಿಗೆ ನಿಮ್ ಬೆಂಬಲ ಯಾಕೆ ಅನ್ನೋದನ್ನ ಕಾರಣ ಹೇಳಿದ್ರಿ. Sumalatha Ambareesh ಅವರು ಯಾಕೆ ಬೇಡ?
ನಮಗೆ ನಟನೆ ಬಗ್ಗೆ ಅಂಬರೀಷ್ ಅಣ್ಣವರು ನಮ್ಮ ಮಂಡ್ಯದ ಗಂಡು, ನಟನೆ ಬಗ್ಗೆ ಅವ್ರಿಗೆ ನಾವು ತುಂಬಾ ಗೌರವ ಕೊಡ್ತೀವಿ. Sumalatha ಅವ್ರಿಗೂ ನಾವು ತುಂಬಾ ಗೌರವ ನಟನೆ ಬಗ್ಗೆ ಕೊಡ್ತೀವಿ. ಬಟ್ ರಾಜಕಾರಣ ವಿಚಾರ ಬಂದಾಗ ನಾವು ಬೆಂಬಲ ಏನಿದ್ರು JDSಗೆ.
ಎಸ್, ಈಗ Sumalatha Ambareesh ಅವ್ರಿಗೆ Darshan ಮತ್ತೆ Yash ಸಪೋರ್ಟ್ ಇದೆ. ಈಗಾಗಲೇ ನಾಮಿನೇಷನ್ ಫೈಲ್ ಮಾಡಿದೀನಿ ಬಂದಿದ್ರು, ಅದ್ರ ಬಗ್ಗೆ.
ಈಗ ಈ ವಿಚಾರದಲ್ಲಿ ಅವರು ಅವರೆಲ್ಲ ಸಿನಿಮಾ ರಂಗದವರು, ಅದಕ್ಕೋಸ್ಕರ ನಾವು ಒಂದೇ ಕುಟುಂಬ ಅಂತ ಬಂದಿದ್ದಾರೆ. ಅದೇನೇನು ಪ್ರಭಾವ ಏನು ಬೀರಲ್ಲ. ಯಾಕೆಂದ್ರೆ ರೈತರು ಮಕ್ಕಳು ಏನು ಅಂತ ಅವ್ರಿಗೂ ಗೊತ್ತು, ಮಂಡ್ಯ ಜಿಲ್ಲೆ ಏನು ಅಂತ ಗೊತ್ತು. ಬಟ್ ಅವರ ಚಿತ್ರರಂಗದವರ ಸಲುವಾಗಿ ಅವರೆಲ್ಲ ಬಂದಿದ್ದಾರೆ, ಅದೇ ಪರಿಣಾಮ ಏನು ಬೀರಲ್ಲ ನಮ್ಮ ಅನಿಸಿಕೆ.
ಎಸ್, ಮಂಡ್ಯ ಜಿಲ್ಲೆಗೆ ಅಭ್ಯರ್ಥಿ ಇಂಥವ್ರು ಇಂಥವ್ರು ಅಂತ ಫೈನಲ್ ಆಗಿದೆ ತಡ. ನಿಖಿಲ್ Kumaraswamy ಅವ್ರ ಕಾರ್ ಮೇಲೆ ಕಲ್ಲು ತೂರಾಟ ನಡೆಸಲಾಯಿತು ಕೆಆರ್ಪೇಟೆಯಲ್ಲಿ. ಹಾಗೇನೆ Darshan ಅವ್ರ ಮನೆ ಮೇಲೂ ಕೂಡ ಕಲ್ಲು ತೂರಾಟ ನಡೆದಿದೆ ಅಂತ.
ದಯವಿಟ್ಟು ಹೇಳ್ತೀನಿ, ಈ ನಿಖಿಲ್ Kumaraswamy ಆಗ್ಬೋದು, Sumalatha ಅಕ್ಕಾರ ಇರ್ಬೋದು, ನಾಳೆ ದಿನ ಇದರಲ್ಲಿ ಯಾರೇ ಗೆದ್ರು ಅವ್ರವ್ರು ಚೆನ್ನಾಗಿರ್ತಾರೆ. ವೈಯಕ್ತಿಕವಾಗಿ ನಮ್ಮಲ್ಲಿ ಹಳ್ಳಳ್ಳಿ ದ್ವೇಷ ಕಟ್ಕೊಂಡು ನಮ್ಮಲ್ಲಿ ಮನಸ್ತಾಪ ಮಾಡ್ಕೊಂಡು ದಯವಿಟ್ಟು ಯಾರು ಹೋಗಬೇಡಿ ಅಂತ ಹೇಳ್ತಾರೆ. ನಿಖಿಲ್ Kumaraswamy ಮೇಲೆ ಹಲ್ಲೆ ಮಾಡಿರೋದು ನಾವು ಖಂಡಿಸ್ತೀವಿ, Darshan ಮೇಲೆ ಮನೆ ಮೇಲೆ ಹಲ್ಲೆ ಮಾಡಿರೋದು ನಾವು ಖಂಡಿಸ್ತೀವಿ. ಇದು ಇದು ಮಾಡ್ತಾ ಇರೋದು ತಪ್ಪು, ಮಾಡಬಾರ್ದು. ಈ ದ್ವೇಷ ಬರೀ ರಾಜಕಾರಣವಾಗಿರುವಾಗ ಹೊರತು ಇದು ಮನೆ ಗಂಟೆ ತಗೋಬಾರ್ದು. ದಯವಿಟ್ಟು ಇದು ನಮ್ಮ ಸ್ನೇಹಿತರು ಮತ್ತೆ ನಮ್ಮ ಮಾಧ್ಯಮ ಮೂಲಕ ಎಲ್ಲ ಕೇಳ್ಕೊತೀನಿ, ಮಂಡ್ಯ ಜಿಲ್ಲೆಯಲ್ಲಿ ರಾಜಕಾರಣವ ಇದ ಊಟಕ್ಕೆ ಉಪ್ಪಿನಕಾಯಿ ಮಾಡಿದ ಮಡಿಕಮ್ಮ, ಇದ ನಮ್ಮ ವೈಯಕ್ತಿಕವಾಗಿ ಎಲ್ಲ ದ್ವೇಷ ಕಟ್ಕೊಂಡು ನಾವು ಹೋಗೋದು ಬೇಡ. ಯಾಕೆಂದ್ರೆ ನಾವು ರೈತರ ಮಕ್ಕಳು, ಬೆಳಗ್ಗೆ ಎದ್ದು ಎಲ್ಲರೂ ಮುಖ ನೋಡಬೇಕು. ಈ ರಾಜಕಾರಣದ ದ್ವೇಷ ಸಾಧಿಸೋದು ಬೇಡ, ಇದು ತಪ್ಪು ಅಂತ ನಾವು ಖಂಡಿಸ್ತೀವಿ ಸರ್.
ಸರ್, ಈಗ ಸರ್ಕಾರ ರಚನೆ ಮಾಡಕ್ಕೆ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಮೈತ್ರಿ ಆದ್ರು. ಈಗ ಲೋಕಸಭೆಯಲ್ಲೂ ಕೂಡ ಮೈತ್ರಿ ಆಗಿದ್ದಾರೆ. ನಿಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಮೈತ್ರಿ ನಡೆಯುತ್ತಾ ಜೆಡಿಎಸ್ ಕಾಂಗ್ರೆಸ್ ಎರಡೂ?
ಸರ್, ಯಾವುದೇ ಕಾರಣಕ್ಕೂ ಮೈತ್ರಿ ನಡೀತಾ ಇಲ್ಲ, ಇದು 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 ಸುಳ್ಳು. ದಯವಿಟ್ಟು ಹೈಕಮಾಂಡಲ್ಲಿ ಕುಮಾರಣ್ಣವರು ಅಲ್ಲಿ ಸ್ಟೆಪ್ ತಕೊಂಡು ದಯವಿಟ್ಟು ಈ ಮೈತ್ರಿ ಸರ್ಕಾರ, ಯಾಕೆ ಅಂತಂದ್ರೆ ಈಗ ಕಾಂಗ್ರೆಸ್ ನಿಂತಿರುತ್ತವೆಲ್ಲ ದಳ JDS ಅವರು ಬೆಂಬಲ ಕೊಡ್ತಾ ಐತೆ ಅಲ್ವಾ? ಎಲ್ಲಾರ JDS Congress candidate ನಿಂತಿರುತ್ತಾವ, JDSನವರು ವಿರೋಧ ಮಾಡಿರೋದು ಒಂತವು ಇಲ್ಲ ಅಲ್ವಾ? ಆದ್ರೆ JDS ನಿಂತಿರುತ್ತಾವು ಕಾಂಗ್ರೆಸ್ನವರು ತುಂಬಾ ವಿರೋಧ ಮಾಡ್ತಾ ಇದಾರೆ, ಇದು ತಪ್ಪು. ಆದ್ರಿಂದ ದಯವಿಟ್ಟು ಮೈತ್ರಿ ಸರ್ಕಾರದವರು ಈ ಏನು ಸಿದ್ದರಾಮಯ್ಯನವರು ಮತ್ತೆ ದಿನೇಶ್ ಗುಂಡೂರಾವ್ ಇದ್ದಾರೆ, ಮೇಲ್ಮಟ್ಟ d k Shivakumar ಇದ್ದಾರೆ, ಇವರೆಲ್ಲಾನು ಕರೆಸಿ ದಯವಿಟ್ಟು ಇದೆಲ್ಲ ಏನು ಅಸಮಾಧಾನ ಇದೆ ಅದನ್ನು ಸರಿಪಡಿಸ್ಬೇಕು. ಇಲ್ಲ ಅಂತಂದ್ರೆ ಬಹಳ ತೊಂದರೆ ಆಯ್ತದೆ.
ಎಸ್, ಈಗಾಗಲೇ ಸಾರಾ ಮಹೇಶ್ ಅವರು ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ, ಮೈತ್ರಿ ಧರ್ಮ ಮಂಡ್ಯದಲ್ಲಿ ಯಾವ ರೀತಿ ನಡೆಯುತ್ತೋ ಅದೇ ರೀತಿ ಮೈಸೂರಲ್ಲೂ ನಡೆಯುತ್ತೆ, ಇಲ್ಲೇನಾದ್ರೂ ನಡೀಲಿಲ್ಲ ಅಂದ್ರೆ ಅಲ್ಲೂ ನಡೆಯಿಲ್ಲ ಅಂತ. ಆದ್ರೂ ಮೈತ್ರಿ ಧರ್ಮ ಇಲ್ಲಿ ನಡೀತಿಲ್ಲ,
ನಡೀತಾ ಇಲ್ಲ, ನಡೀತಾ ಇಲ್ಲ. ಅದು ಮಹೇಶ್ವರಲ್ಲಿ ಇರೋದು ಸತ್ಯ. ಇಲ್ಲಿ ಮೈತ್ರಿ ಧರ್ಮ ನಡೀತಾ ಇಲ್ಲ ಸರ್ ಇಲ್ಲಿ. ಏನೈತೆ ಕಾಂಗ್ರೆಸ್ನವರು ಕಾಂಗ್ರೆಸ್ ಪಕ್ಕ ಪಾರ್ಟಿ ಮಾಡ್ತಾ ಇದಾರೆ.
ಓಕೆ ಸರ್, ಮಂಡ್ಯ ಬಗ್ಗೆ ಹೇಳಿದ್ರಿ, ಈಗ ಇಂಡಿಯಾ ಬಗ್ಗೆ, ನಮ್ಮ ದೇಶಕ್ಕೆ ಯಾರು ಪ್ರಧಾನಿ ಆಗಬೇಕು?
ಈಗ ನಮ್ಮ ದೇಶಕ್ಕೆ ಯಾರು ಪ್ರಧಾನಿ ಬೇಕು ಅಂದ್ರೆ ವಿಚಾರ ಒಂದು ಆ ಸಂದರ್ಭ ಬಂದರೂ ಬರ್ಬೋದು, ಬರುತ್ತೆ ಅಂತ ನಮ್ಮ ಅನಿಸಿಕೆ. ಕುಮಾರಣ್ಣವರು ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಆಗ್ಬೇಕು ಸರ್. ಮಹಾಗಠಬಂಧನ ಏನಾರ ಒಂದು ಒಳ್ಳೇದಾದ್ರೆ ಈ ಭಾರತ ದೇಶಕ್ಕೆ ಕುಮಾರಣ್ಣವ್ರು ಮುಖ್ಯಮಂತ್ರಿ ಆಗಿದ್ದಾಗ ಏನು ಈ ಪ್ರಾದೇಶಿಕ ಪಕ್ಷಗಳವೆ ಎಲ್ಲರೂ ಒಂತಕ್ಕೆ ಸೇರಿಸಿ ಬೆಂಗಳೂರಲ್ಲಿ ವಿಧಾನಸೌಧದಲ್ಲಿ ಅವರು ಮುಖ್ಯಮಂತ್ರಿ ಪ್ರಮಾಣವಚನ ಸ್ವೀಕರಿಸಿದ್ರು. ಅದೇ ಮೊದಲನೇ ಹೆಜ್ಜೆ. ಏನಾರ ಅವಕಾಶ ಏನಾರ ಇದ್ರೆ karnataka ದಲ್ಲಿ ಇನ್ಯಾರು ಅವಕಾಶ ಇಲ್ಲ, ನಮ್ಮ ದೇವೇಗೌಡರಾಗಿದ್ರು ಆ ಸ್ಥಾನ ತುಂಬಕ್ಕೆ ಕುಮಾರಣ್ಣನೇ ಯೋಗ್ಯದ ವ್ಯಕ್ತಿ ಅಂತ ನಾವು ಹೇಳ್ತೀವಿ ಸರ್.
ಈ ಬಾರಿಯ ಚುನಾವಣೆಯಲ್ಲಿ ಏನಾದ್ರು
ಯಾವ್ದ್ರ ಒಳ್ಳೆ ಗ್ಯಾರಂಟಿ ಆಯ್ತು ಸರ್, ಪ್ರಧಾನಿ ಮಂತ್ರಿಗೆ ಕುಮಾರಣ್ಣನೇ ಸೂಟೇಬಲ್ ಕ್ಯಾಂಡಿಡೇಟ್ ನಮ್ಮ ಭಾರತ ದೇಶಕ್ಕೆ.
ಸ್ಪರ್ಧೆ ಮಾಡ್ಬೇಕಲ್ಲ ಸರ್ ಈಗ ಅವರು, ಕುಮಾರಣ್ಣವರು?
ಯಾರು ಸರ್? ಇದು ಯಾರಾದ್ರ ಒಂದು ಸ್ಥಾನ ಏನಾರ ಆದ್ರೆ ಆ ಥರ ಆದ್ರೆ ಕುಮಾರಣ್ಣವ್ರು ಬಂದ್ರೆ ಅವ್ರದ್ದೇನೋ ದೇವಬಲ ಜನಬಲ ಇದ್ರೆ ಯಾವ್ದಾರ ಒಂದು ಸ್ಥಾನ ರಾಜೀನಾಮೆ ಕೊಟ್ಬಿಟ್ಟು ಅಲ್ಲಿ ಬಿಡಿ ಸರ್.
ಹಂಗೆ.
ಹಾ, ಹತ್ರಲ್ಲೂ ಏನಾರ ಆ ಥರ ಅವಕಾಶ ಬಂದ್ಬಿಟ್ರೆ ಕುಮಾರಣ್ಣವರು ನಿಖಿಲ್ Kumaraswamy ಗೆದ್ದೇ ಗೆಲ್ತಾರೆ.
Okay, thank you
ಕುಮಾರಣ್ಣಗೆ ಏನಾರ ಮುಂದೆ ಪ್ರಧಾನಿ ಮಂತ್ರಿ ಅವಕಾಶ ಸಿಕ್ಕಿದ್ರೆ ಮಂಡ್ಯ ಜಿಲ್ಲೆಲೇ ಅವರ ತಿರ್ಗಾ ನಾವು ಮತ್ತೆ ಮರು ಚುನಾವಣೆ ಮಾಡಿಸಿ ನಾವು ಪ್ರಧಾನಿ ಸೀಟಿಗೆ ಕಳಿಸ್ತೀವಿ ಸರ್.
ಸರ್. ಆಮೇಲೆ ಇನ್ನೊಂದು ಮಂಡ್ಯ ಜನ ಹೇಳ್ತಾರೆ, ಕೆಲವೊಂದ್ ಕಡೆ ನಾವು ಮಾತಾಡ್ಸಿದ ಪ್ರಕಾರ ಅಯ್ಯೋ ಯಾರ್ ಗೆದ್ರೇನೋ ಯಾರು ಇರೋದಿಲ್ಲ ಮಂಡ್ಯದಲ್ಲಿ, ಮಂಡ್ಯ ಜನನೇ ಇರೋದು ಅಂತ ಹೇಳ್ತಾರೆ. ಏನ್ ಹೇಳ್ತಾರೆ ಅದ್ರ ಬಗ್ಗೆ?
ಸರ್ ಇದು 100ಕ್ಕೆ 100 ಸರಿ. ಯಾಕೆ ಅಂತಂದ್ರೆ ರಮ್ಯಾರ್ ಗೆದ್ರು, ಕೈ ಸಿಕ್ಕಿಲ್ಲ. ತಿರ್ಗಾ ಅಂಬರೀಷ್ ಅಣ್ಣವ್ರು ಗೆದ್ರು, ಪಾಪ ಅವ್ರದ್ದು ಏನಿತ್ತೋ ಗೊತ್ತಿಲ್ಲ, ಅವ್ರ ಬಗ್ಗೆ ನಾವು ಬೆಲೆ ಗೌರವ ಐತೆ, ಇವತ್ತು ಗೌರವ ನಾವು ಕೊಡ್ತೀವಿ. ಬಟ್ ಅವರು ಸುಧಾ ಬೇರೆಯವ್ರಿಗೆ ಯಾರೋ ಮಂಡ್ಯದಲ್ಲಿ ಎಲ್ಲನ ಅಧಿಕಾರ ವಹಿಸ್ಬಿಟ್ಟು ಅವ್ರು ಹೋಗಿ ಅಲ್ಲಿ ಸೇರ್ಕಂದ್ರು. ಆದ್ರಿಂದ ಈ ಸಲ ಹಂಗಾಗಲ್ಲ. ಕುಮಾರಣ್ಣರು ಅವ್ರ ಅಧಿಕಾರ ಇಲ್ಲದೆ ಹೋದಾಗಲೇ ಇಲ್ಲಿ ಬಂದು ಜನಗಳ ರೈತರ ಕಷ್ಟ, ಒಂದು ರೈತರು ಸತ್ತಾಗ ಮತ್ತೆ ಹಸುಗಳು ಸತ್ತಾಗ ಎಲ್ಲ ಪರಿಹಾರ ಕೊಟ್ಟು ಮನೆ ಮಗನಂಗಿದ್ದಾರೆ. ಹಾಸನಗಿಂಟು ಮಂಡ್ಯ ಜಿಲ್ಲೆಲ್ಲ ಮನೆ ಮಗನಂಗಿದ್ದಾರೆ ಸರ್. ಇವ್ರು 100ಕ್ಕೆ 100 ಇರ್ತಾರೆ ಅಂತ ನಮ್ಗೆ ನಂಬಿಕೆ ಐತೆ ಸರ್, ನಂಬಿಕೆ ಐತೆ sir.
Thank you sir. Sir, ತಮ್ಮ ಹೆಸರು?
ಪುಟ್ಟಯ್ಯ ಅಂತ.
ಸರ್, ಯಾರಿಗೆ ಸರ್ ಬೆಂಬಲ ನಿಮ್ದಿಲ್ಲಿ?
ನಮ್ಮದು ನಿಖಿಲ್ Kumaraswamy ಗೆ.
ನಿಖಿಲ್ Kumaraswamy ಅವರಿಗೆ. ಯಾಕಾಗಿ?
ನಿಖಿಲ್ ಕುಮಾರಣ್ಣವರು ಆಗ 20 ತಿಂಗಳು ಮುಖ್ಯಮಂತ್ರಿ ಆಗಿದ್ದಾಗ ಎಷ್ಟೋ ಕೆಲಸ ಮಾಡಿದ್ದಾರೆ. ಬಡಬಗ್ಗರಿಗೆಲ್ಲ ಅನುಕೂಲ ಆಗದೆ, ರೈತರಿಗೆಲ್ಲ ಅನುಕೂಲ ಆಗದೆ. ಮತ್ತೆ ಈಗ ಮುಖ್ಯಮಂತ್ರಿ ಆದ್ಮೇಲೆ ರೈತರು ಸಾಲ ಮನ್ನಾ ಮಾಡವ್ರೆ. ಎಷ್ಟೋ ಕಾವೇರಿ ಬಗ್ಗೆ, ಆಮೇಲೆ ವೃದ್ಧಾಪ್ಯ ವೇತನ ಇದ್ರ ಬಗ್ಗೆ ಎಲ್ಲ ಬಹಳ ಅನುಕೂಲ ಮಾಡವ್ರೆ. ನಮ್ಮ ಮಂಡ್ಯದಲ್ಲಿ ಫ್ಯಾಕ್ಟ್ರಿಗೆ 100 ಕೋಟಿ ಹಣ ಕೊಟ್ಟವ್ರೆ, ಇದೆಲ್ಲಾನು ಕೊಟ್ಟವ್ರೆ. ಅದರಿಂದ ನಾವು ನಿಖಿಲ್ Kumaraswamy ಅವರಿಗೆ ನಮ್ಮ ಬೆಂಬಲ ಇದೆ.
ನಿಖಿಲ್ Kumaraswamy ಅವರು ಯಾಕಾಗಿ MP ಆಗ್ಬೇಕು ಅನ್ನೋದಕ್ಕೆ ಕಾರಣ ಹೇಳಿದ್ರೆ, Sumalatha Ambareesh ಅವರು ಯಾಕಾಗ್ಬಾರ್ದು?
Sumalatha ಅವ್ರಿಗೆ ಅಷ್ಟು ಅನುಭವ ಇಲ್ಲ. ಅವರು ಅಂಬರೀಷ್ ಇರುಗಂಟ ಮನೆಯಿಂದ ಈಚೆಗೆ ಬಂದವರಲ್ಲ. ಈಗ ಬಂದು ಏನು ಇದ್ ಮಾಡ್ತಾರೆ, ಅವ್ರಿಗೇನು ಅನುಭವ ಇದೆ?
ಅದರಿಂದ ನಾವು ಅಷ್ಟು ಇದು ಮಾಡಲ್ಲ. ನಿಖಿಲ್ Kumaraswamy ಅವರಿಗೆ ನಾವು ಬೆಂಬಲ ಕೊಡ್ತೀವಿ.
ಎಸ್, ಇದೇ ಪ್ರಶ್ನೆಗಳು ಈಗ ನಿಖಿಲ್ Kumaraswamy ಅವರಿಗೂ ಅನುಭವ ಇಲ್ಲ. ಯಾಕೆಂದ್ರೆ Sumalatha Ambareesh ಅವರು ಕೂಡ ಇದೇ ಮೊದಲೇ ಚುನಾವಣೆಗೆ ಸ್ಪರ್ಧಿಸ್ತಿರೋದು, ಯಾವುದೋ TP ZP ಬಂದಿಲ್ಲ, ಡೈರೆಕ್ಟ್ MP ಸ್ಪರ್ಧೆ ಮಾಡ್ತಿದ್ದಾರೆ. ಹಾಗೆ ನಿಖಿಲ್ ಕುಮಾರ್ ಅವರು ಕೂಡ ಡೈರೆಕ್ಟ್ MP ಸ್ಪರ್ಧೆ ಮಾಡ್ತಿದ್ದಾರೆ. ಇಬ್ಬರಿಗೂ ಕೂಡ ಅನುಭವ ಇಲ್ಲ ಅಂತ ಹೇಳ್ತಾರಲ್ಲ.
ಇದು ರಾಜಕೀಯದಿಂದ ಬಂದಿರೋದು. ಕುಮಾರಣ್ಣವರು ಗೆದ್ದು ಏಕ್ದಮ್ ಮುಖ್ಯಮಂತ್ರಿ ಅನುಭವ ತಗೊಂಡು ಮುಖ್ಯಮಂತ್ರಿ ಆಗಿರ್ಲಿಲ್ಲ. ಅವರು ಏಕ್ದಮ್ ಗೆದ್ದು MP ಆಗಿ ಮುಖ್ಯಮಂತ್ರಿ ಆದರು. ಈಗೆಷ್ಟು ಅನುಕೂಲ ಆಗಿದ್ದು ರೈತರಿಗೆ. ಆ ರಾಜಕೀಯ ಇದರಿಂದ ಬಂದವರು ಇವರು. ಅದರಿಂದ Kumaraswamy ನಿಖಿಲ್ ಅವರು ಈ ಮಂಡ್ಯ ಜಿಲ್ಲೆ ಬಗ್ಗೆ ಬಹಳ ಅಪಾರ ಗೌರವ ಇಟ್ಟವ್ರೆ. ಜನಗಳನ್ನ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ನೋಡ್ಕೊತವ್ರೆ. ಅದರಿಂದ ನಾವು ನಿಖಿಲ್ Kumaraswamy ಅವರಿಗೆ ವೋಟ್ ಮಾಡ್ತೀವಿ.
ಓಕೆ, ಮಂಡ್ಯದ ಹೇಳಿದ್ರಿ ಈಗ, ಹಾಗೆ ನಮ್ಮ ಇಂಡಿಯಾದ ಈಗ ಯಾರು ಪ್ರಧಾನಿ ಆಗ್ಬೇಕು ನಮ್ಮ ದೇಶಕ್ಕೆ?
ನಾವು ದೇವೇಗೌಡರು ಪ್ರಧಾನಿಯಾಗಿದ್ದಾಗ ಕಾವೇರಿ ಬಗ್ಗೆ ಹೋರಾಟ ಮಾಡವ್ರೆ, ರಸಗೊಬ್ಬರ ಸಬ್ಸಿಡಿ ಕೊಟ್ಟವ್ರೆ ಆಗಿನ ಕಾಲದಲ್ಲಿ, ಹಾಗೆಲ್ಲ ಅನುಕೂಲ ಮಾಡಿಕೊಟ್ಟವ್ರೆ ನಮ್ಗೆ. ಅದರಿಂದ ದೇವೇಗೌಡರೇ ಆದ್ರೆ ಉತ್ತಮ.
ಈಗ ದೇವೇಗೌಡರು ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಾರೆ ಅನ್ನೋ ಒಂದು ಸುದ್ದಿ ಇದೆ, ಕನ್ಫರ್ಮ್ ಕೂಡ ಆಗ್ತಿದೆ ಅಂತೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಎರಡು ಕ್ಷೇತ್ರ
ದೇವೇಗೌಡರು ಎಲ್ಲೇ ನಿಂತ್ಕೊಂಡ್ರು ಗೆಲ್ತಾರೆ, ಯಾರು ಏನೇ ಹೇಳಿ. ಅವರು ಮಾಜಿ ಪ್ರಧಾನಿಗಳು, ಅವ್ರ ಬಗ್ಗೆ ಜನಗಳಿಗೆ ಅನುಕೂಲ ಅಭಿಮಾನ ಇದೆ. ಅವರು ಎಲ್ಲೇ ನಿಂತ್ಕೊಂಡ್ರು ಗೆಲ್ತಾರೆ ದೇವೇಗೌಡರು.
JDS ಎಷ್ಟು ಸೀಟ್ ಗೆಲ್ಬೋದು ಸರ್ ಒಟ್ಟು ಈಗ?
JDS 6-7 seat ನಿಂತವ್ರೆ, ಒಂದ್ 4-5 ಸೀಟ್ ಅವರು ಗೆದ್ದೆ ಗೆಲ್ತಾರೆ.
4-5 ಸೀಟ್ ಆದ್ರೂ ಗೆದ್ದೇ ಗೆಲ್ತಾರೆ. ಓಕೆ, thank you sir. ತಮ್ಮ ಹೆಸರು? ಹಾ, ಹೇಳಿ ಸರ್, ತಮ್ಮ ಹೆಸರು?
ಪುಟ್ಸ್ವಾಮಿ ಅಂದ್ಬಿಟ್ಟು.
ಯಾರು MP ಆಗ್ಬೇಕು ಸರ್ ಮಂಡ್ಯಕ್ಕೆ?
ನಮಗೆ ದೇವೇಗೌಡ ಮನೆಯವ್ರು ಯಾರಾದರೂ ಆಯ್ತದೆ, ಯಾರಾದರೂ ಆಗ್ಬೋದು, ನಾವು ಆಗಬೇಕು.
ದೇವೇಗೌಡರು ಮನೆಯವ್ರು ಯಾರಾದ್ರೂ ಆಗುತ್ತೆ. ಅಲ್ಲಿಗೆ ನಿಖಿಲ್ Kumaraswamy ಅವರಿಗೆ ಬೆಂಬಲ ಅಂತ ಹೇಳ್ತಿದ್ದೀರಾ, ಯಾಕಾಗಿ?
ನಮಗೆ ದೇವೇಗೌಡ ಬಿಟ್ರೆ, ಅವ್ರ ಕುಟುಂಬ ಬಿಟ್ರೆ ನಮ್ಮ ಮಂಡ್ಯ ರಾಜಕೀಯ ಮಾಡೋರು ನಮ್ಮ ರೈತರ ಬಗ್ಗೆ ಯಾರು ಬರುವುದಿಲ್ಲ.
ಹ್ಮ್ ಹ್ಮ್
ನಮ್ಮ ರೈತರ ಬಗ್ಗೆ ಮಾಡ್ಬೇಕಾದ್ರೆ ದೇವೇಗೌಡರ ಮನೆಯವರೇ ಬೇಕು, ಅವರೇ ಆಗ್ಬೇಕು.
ಅವರೇ ಆಗ್ಬೇಕು.
ಮುಖ್ಯಮಂತ್ರಿ ಯಾರಲ್ಲಿ, ಪ್ರಧಾನಮಂತ್ರಿ ಯಾರಲ್ಲಿ ಅವರೇ ಆಗ್ಬೇಕು.
Sumalatha ಅವ್ರು ಯಾಕಾಗ್ಬಾರ್ದು?
ಅವರು ಈಗ ನಿನ್ನೆ ಮೊನ್ನೆ ರಾಜಕೀಯದಿಂದ ಕಾಣ್ರವರು ಏನೋ ಇವತ್ತು ಎಲ್ಲ ನಮ್ಮಂಗೆ ಅಭಿಮಾನಿಗಳು ಯೇಸುದು Darshan ಅಭಿಮಾನಿ ಸೇರ್ಬಿಟ್ಟು ನಿಂತ್ಕೊಂಡು ಪ್ರೋತ್ಸಾಹ ಕೊಟ್ಬಿಟ್ಟು ನಿಲ್ಸವ್ರೆ. ಅವರು ಏನೋ ನಾಚೆಗೆ ಬೆಲೆ ಕೊಟ್ಟು ಅವ್ರು ಇಂಥದ್ದು ನಿಂತ್ಕೊಳ್ಳಿ, ಗೆಲುವು ಸೋಲು ಇದ್ದದ್ದೇ ಅವ್ರಿಗೂ. ಅವ್ರು ಗೆಲ್ಲಿ ಏನು ಅವ್ರು ಗೆದ್ರು ಸಂತೋಷ, ನಮಗೂ ಏನು ಇದ್ದೇನಿಲ್ಲ. ಅದು ರಾಜಕೀಯ ಅವ್ರಿಗೆ ಇಲ್ಲ.
ಈಗ ಹೇಳಿದ್ರೆ ನೀವು Yash Darshan ಅವರೆಲ್ಲ ಬೆಂಬಲ ಕೊಟ್ಟವ್ರೆ ಅದಕ್ಕೆ ನಿಂತ್ಬಿಡವ್ರೆ ಅಂತ.
ನಾನು ಈಗ ನಾನು ಬೆನ್ನ ಕೊಟ್ಟು ನಾನು ನಿಂತ್ಕೊಬಿಡ್ತೀನಿ, ನಾನು ರಾಜಕೀಯ ಮಾಡೋಕ್ಕಾಗದೆ ಕುರಿ ಮೆಚ್ಚುಕೋತೀನಿ ಮತ್ತೆ ಆಡ್ಬಿಡ್ಕೊಂಡು ನಾನು ಹಂಗಾಯ್ತದೆ.
ಜನ ಕೂಡ ಹಂಗೆ ಹೇಳ್ತಾರೆ. ಹ್ಮ್ ಹ್ಮ್
ಯಾಕಪ್ಪ ನಮಗೂ ಆಯಮ್ಮ ಅಂದ್ರೆ ನಮಗೂ ಇಷ್ಟನೇ.
ಹ್ಮ್
ನಾವೇನು ಅಂಬರೀಷೇ ಅಲ್ಲಿ ಸುಮಲತ್ನೇ ಅಲ್ಲಿ ನಮ್ಗೇನು ಬೇಕಲ್ಲ ಅಂತಲ್ಲ, ನಾವೆಲ್ಲ ಅಭಿಮಾನಿಗಳೇ. ಆದ್ರೆ ಈಗ ನಮಗೆ ಬೇಸರ
ಈಗ MP ಅಂತ ಬಂದ್ಮೇಲೆ ಜಿಲ್ಲೆ ಎಲೆಕ್ಷನ್ ಇದು ಆ ಕ್ಷೇತ್ರಕ್ಕೆ. ಗ್ರಾಮ ಪಂಚಾಯತಿ ಅಂತ ಬಂದಾಗ ಕಾಂಗ್ರೆಸ್, JDS, BJP ಎಲ್ಲ ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾರೆ. ಇಲ್ಲಿ ಮೈತ್ರಿ ನಡೆಯುತ್ತಾ ನಿಮ್ಮೂರಲ್ಲಿ?
ನಡೀತದೆ. ಮೈತ್ರಿ ನಡೀತಾ ಇದ್ರು ಕಾರ್ ಹಿಡಿದು ಎಳಿತಾರೆ, ಮುಂದಕ್ಕೆ ಬಿಡ್ತಾರೆ, ಹಿಂದೆ ಎಳ್ದು ಬಿಡ್ತಾರೆ, ಜನ ನಂಬಿಸ್ತಾರೆ, ಹಿಂಚೆ ಎಳಿತಾರೆ.
ಮುಂಚಾರ ಎಳಿತಾರೆ.
ಮುಂಚೆ ನಂಬಿಸಿ ಮಾತಾಡ್ತಾರೆ, ಹಿಂಚೆ ಮಗ್ಳು ಮುಳ್ಳಂಗೆ. ಈಗ ಅದೇ Sumalatha ನು ಅದೇ ತರ ಆಗಿರುವುದು.
ಹ್ಮ್
ದೇವೇಗೌಡರ ಮನೆಯವ್ರಿಗೆ ಮಗ್ಳು ಮುಳ್ಳಾಗಿ ನಿಂತಿರುವುದು.
ಹ್ಮ್ ಹ್ಮ್ ಸರಿ, ನಮ್ಮ ದೇಶಕ್ಕೆ, ನಮ್ಮ ಭಾರತಕ್ಕೆ ಯಾರು ಪ್ರಧಾನಿ ಆಗ್ಬೇಕು? ಮೋದಿನ ರಾಹುಲ?
ನಮ್ಮ ಗೌಡನೇ ಆಗ್ಬೇಕು, ದೇವೇಗೌಡರೇ ಆಗ್ಬೇಕು.
ದೇವೇಗೌಡರು.
ಯಾಕೆ ನಮ್ಮ karnataka ಮನ್ಸಾವನು ದೇವೇಗೌಡ ಮನೆಯವರು ಆದ್ರೆ ನಮ್ಮ karnataka ದವನು ಒಬ್ಬ ತಂದೆ ಇದ್ದಂಗೆ ಅವನು ಆಗ್ಬೇಕು. ನಮ್ಗೆ ಹೆಮ್ಮೆ ಅಲ್ವೇ ನಮ್ಮ ಕನ್ನಡದವನು ಪ್ರಧಾನಿ ಆಗವ್ರೆ ಅಂದ್ರೆ ಅವರು ಒಂದು ಇದ್ದಿದ್ದಂಗೆ ನಮ್ಗೆ ಅವರೇ ಆಗ್ಬೇಕು.
ಎಸ್ ವೀಕ್ಷಕರೇ, ಯಾಕೋ ಮಾತಾಡ್ತಿದ್ದಾರೆ. ಓಕೆ ಎಸ್ ವೀಕ್ಷಕ, ಇದಿಷ್ಟು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಕೆರೆಮೆಗಲದೊಡ್ಡಿ ಎಂಬ ಗ್ರಾಮದ ಜನರ ಒಂದು ಅಭಿಪ್ರಾಯವಾಗಿತ್ತು. ಎಲ್ಲರೂ ಹೇಳಿದ್ದು ನಮ್ಮ ವೋಟ್ JDSಗೆ, ದೇವೇಗೌಡರು ಫ್ಯಾಮಿಲಿ ನಮ್ಮ ಕಷ್ಟ ಸುಖಕ್ಕಾಗುತ್ತೆ, ಹಾಗಾಗಿ ನಮ್ಮ ಮತ ಎಲ್ಲ JDSಗೆ, ಹಿಂದೆನೂ JDS, ಮುಂದೆನೂ JDS, ಈಗಲೂ JDS ಅನ್ನೋ ಒಂದು ಅಭಿಪ್ರಾಯ ತಿಳಿಸಿದ್ರು. ಎಸ್, ಮತ್ತಷ್ಟು ಮಂಡ್ಯ ಜಿಲ್ಲೆಯ ಜನತೆ ಏನ್ ಹೇಳ್ತಾರೆ, ಅವರ ಅಭಿಪ್ರಾಯ ಏನು, ಯಾರನ್ನ ಸಂಸದರ ಕೈ ಹಿಡಿತೀವಿ ಅಂತಾರೆ, ಹಾಗೆ ನಮ್ಮ ದೇಶಕ್ಕೆ ಪ್ರಧಾನಿ ಯಾರಾಗಬೇಕು ಅಂತ ಕೈ ಜೋಡಿಸ್ತಾರೆ, ಎಲ್ಲ ಅಭಿಪ್ರಾಯವನ್ನು ತಿಳಿಸ್ತೀವಿ. ಮಿಸ್ ಮಾಡದೆ ನೋಡ್ತೀರಿ karnataka TV, ಇದು ಕನ್ನಡಿಗರ ಧ್ವನಿ.